Euro kids pre school ಇದೀಗ bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, bethamangala.
ಹದಿನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ಮತಗಳು ಮತದಾರ ಬಾಂಧವರು ಕಾಂಗ್ರೆಸ್ ಸರಿ ಇಲ್ಲ, ಎನ್ ಡಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅಂತ ಕೊಟ್ಟಾಗ ಅದು ಹಿನ್ನಡೆ ಅಂದ್ರೆ ಇನ್ನೇನಂತಾರೆ? ನಾನು ಒಪ್ಕೊಳ್ತೀನಿ, ನಗರ ಭಾಗದಲ್ಲಿ ನಾವು ಹಿನ್ನಡೆ ಆಗಿದ್ದೀರಿ. So when we compare to the last election, ಐವತ್ತೈದು ಸಾವಿರ ಲೀಡಿಂದ ನಾವು ಮೂವತ್ತೈದು ಸಾವಿರಕ್ಕೆ ಬಂದಿದ್ದೀರಿ. ಗ್ರಾಮೀಣ ಭಾಗದಲ್ಲಿ ಹದಿನಾಲ್ಕು ಸಾವಿರ ಲೀಡ್ ತಗೊಂಡಿದ್ದೀರಿ ಅಂದ್ರೆ ಅಲ್ಲಿರುವಂಥದ್ದು ಆಗಿದೆ. ತಾವೇ ಗೊತ್ತು ಹೇಳಿದ್ರಿ ಅಲ್ಲಿ ನಮ್ಮ ನಗರ ಭಾಗದಲ್ಲಿ ಚುನಾವಣೆ ಸರಿಯಾಗಿ ಮಾಡಿಲ್ಲ ಅಂತ. ಬಹುಶಃ ಅಲ್ಲಿ ಚುನಾವಣೆ ಕರೆಕ್ಟಾಗಿ ನಡೆಸಿದ್ರೆ ಇನ್ನೊಂದು ಹದಿನೈದು ಸಾವಿರ ಓಟ್ ಬರ್ತೈತೆ, ಈಕ್ವಲ್ ಆಗಿರ್ತಾ ಇದೆ. I am very much happy sir, I am very much confident also. Even my people of K G F, especially rural and town, they are also very intelligence people. ಚುನಾವಣೆ ಅಂತಂದ್ರೆ ಸಂಘಟನೆ, ಸಂಘಟನೆ ಅಂತಂದ್ರೆ ಮತದಾರ ಬಾಂಧವರು. ನಾನು ಬೇರೆ ಪಕ್ಷದವ್ರ ಬಗ್ಗೆ ಅಥವಾ ಬೇರೆಯವ್ರ ಬಗ್ಗೆ ನಾನು ಟೀಕೆ ಮಾಡಿ ನನ್ನ ಒಂದು ವರ್ಚಸ್ನ ಇಸ್ಕೋಬೇಕು ಅಥವಾ ನನ್ನೊಂದು ವರ್ಚಸ್ನ ಕಮ್ಮಿ ಮಾಡ್ಕೋಬೇಕು ಅನ್ನೋದು ನನಗೆ ಉದ್ದೇಶ ಇಲ್ಲ. ಸಾರ್ವಜನಿಕವಾಗಿ ಯಾವ ಪಕ್ಷದಲ್ಲಿ ಯಾರ್ಯಾರಿದ್ದಾರೆ, ಅವ್ರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಅವರ ಪಕ್ಷದ ಮುಖಂಡರುಗಳಿಗೆ, ಹಿರಿಯರಿಗೆ ಗೊತ್ತಾಗೈತೆ. ಸೊ ನಾನು ಅದ್ರ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ. ಸಂತೋಷವಾಗಿ ನಾನು ಕಷ್ಟಪಟ್ಟಿರುವಂಥದ್ದಕ್ಕೆ ನನಗೆ ಫಲಿತಾಂಶ ಕೊಟ್ಟೈತೆ. ನನ್ನ ಮತದಾರ ಬಾಂಧವರು ನನ್ನನ್ನು, ನಮ್ಮ ಮಾತು ಕಿವಿ ಕೊಟ್ಟಿದ್ದಾರೆ ಅನ್ನೋದು ಖುಷಿ ಆಯ್ತು. ಇರ್ಬೋದು, ಆ ಒಬ್ಬ ಮಹಾನ್ ವ್ಯಕ್ತಿಯ ಹೆಮ್ಮೆಯಿಂದ, ಅವರ ಆಶೀರ್ವಾದದಿಂದ ಅವ್ರು ಮಾಡ್ತಿರೋಂಥ ಕೆಲಸಗಳು ನೋಡಿ ಒಂದೇ ಒಂದು ಸಿಂಗಲ್ ಪೈಸಾ ಇಲ್ದಿರ ಕೆಲಸ ಮಾಡಿರುವಂಥ ಹೆಗ್ಗಳಿಕೆ ನನಗೈತೆ. ಅದಕ್ಕೆ ಕಾರಣ ಮಾನ್ಯ ನರೇಂದ್ರ ಮೋದಿಜಿ ಅವರು. ಸೊ ಅವ್ರಿಗೆ ಸಪೋರ್ಟ್ ಅಲ್ಲ, ಇದು ನನ್ನ ಕರ್ತವ್ಯ. ದೇಶ ಉಳಿಸಕ್ಕೆ ಮಾಡಿರುವಂಥ ಒಂದು ಪ್ರಯತ್ನ, ಅವ್ರು ಮಾಡ್ತಾ ಇರೋ ಒಂದು ಕೆಲಸದಲ್ಲಿ ನನ್ನ ಒಂದು ಅಳಿಲು ಸೇವೆ ಅಂತ ತಿಳ್ಕೊಳ್ತಾ ಇದ್ದೀನಿ. ಅವ್ರಿಗೆ ಸಪೋರ್ಟ್ ಮಾಡೋ ಅಷ್ಟು ದೊಡ್ಡ ವ್ಯಕ್ತಿಯಲ್ಲಿ ನಾನಂತೂ ಅಲ್ವೇ ಅಲ್ಲ. ನನ್ನ ಕರ್ತವ್ಯವನ್ನ ನನ್ನ ಕೆ ಜಿ ಎಫ್ ಜನತೆ ಮೋದಿ ಜೊತೆ ಇದ್ದಾರೆ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಇವತ್ತು ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ. ಕೆ ಜಿ ಎಫ್ನ ನಗರ ಭಾಗಕ್ಕೆ ಬಂತು ಅಂತಂದ್ರೆ ಮೈನಿಂಗ್ ದೊಡ್ಡ ಇಶ್ಯೂ ಐತೆ. ಅವ್ರ ಮಾಹಿತಿಗೆ ಆಲ್ರೆಡಿ ಅದನ್ನು ತಂದಿದ್ದೀವಿ. ಅದೇ ರೀತಿ ತಗೊಂಡ್ರೆ ಅಂತಂದ್ರೆ ನಮ್ಮ ನಗರ ಭಾಗ, ಗ್ರಾಮೀಣ ಭಾಗಕ್ಕೆ ಬಂತು ಅಂತಂದ್ರೆ ನೀರಿನ ಸಮಸ್ಯೆ ಭಾಳ ಐತೆ. ಅವ್ರ ಬಾಯಿಂದನೇ ನೆನ್ನೆ ಕೇಳ್ಪಟ್ಟೆ, ಖುಷಿ ಪಟ್ಟಿದ್ದೀನಿ. ಒಂದು ವಾಟರ್ ಸಿಸ್ಟಮ್ನ ಅಥವಾ ವಾಟರ್ನ ಯಾವ ರೀತಿ, ನೀರನ್ನ, ನೀರಾವರಿನ ಯಾವ ರೀತಿ ಅದನ್ನ ತಗೊಂಬರ್ಬೇಕು ಅನ್ನೋದನ್ನ ಅವ್ರು ಚಿಂತೆ ಇಟ್ಕೊಂಡಿದ್ದಾರೆ. ಈ ಎರಡು ಇಶ್ಯೂ ಸಾಲ್ವ್ ಆಗಿ ನಮ್ಮ ಆ, ನಗರ ಭಾಗದಲ್ಲಿ ಕೈಗಾರಿಕೆಗಳು ಬರೋದಕ್ಕೆ ಏನ್ ನಮ್ಮ ಹಿಂದಿನ ಬಿ ಜೆ ಪಿ ಸರ್ಕಾರ ಇತ್ತು, ಅವ್ರು ತಗೊಳ್ಳಿರುವಂಥ ನಿರ್ಧಾರಗಳು, ಆಗ ಮಾಡಿರುವಂಥ ಗ್ರಾಂಟ್ಗಳು ಇವತ್ತೇನು ಇಂಪ್ಲಿಮೆಂಟ್ ಮಾಡಿ ಮಾನ್ಯ ಶಾಸಕರು ಮಾಡ್ತಿದ್ದಾರೆ, ಇದನ್ನ ಒತ್ತು ಕೊಟ್ಟು ನಿರುದ್ಯೋಗ ಸಮಸ್ಯೆ, ನೀರಾವರಿ ಸಮಸ್ಯೆ, ಮೈನಿಂಗ್ ಸಮಸ್ಯೆ ಅಂತ ತೀರಿಸ್ಕೊಟ್ರೆ ನನಗೆ ಅದೇ ದೊಡ್ಡ ಕೆಲಸ. ಅವ್ರು ಹಾಕಿರೋ ಒಂದೊಂದು ಮತನೂ ಇವತ್ತು ದೇಶದ ಅಭಿವೃದ್ಧಿಗೆ, ಗ್ರಾಮೀಣ ಭಾಗದಲ್ಲಿ ಇವತ್ತು ದೇಶದ ಅಭಿವೃದ್ಧಿ ಆಗಲಿಕ್ಕೆ ಪಾಲುದಾರರಾಗಿದ್ದಾರೆ ಅಂತ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ಒಬ್ಬ ಪಾಲ್ದಾರ ಆಗ್ಬೇಕಂದ್ರೆ ಬಂಡವಾಳ ಬೇಕಾಗಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಜಿಗೆ ಎನ್ ಡಿ ಎ ಅಭ್ಯರ್ಥಿಗೆ ಒಂದು ಮತ ಹಾಕಿರೋದ್ರಿಂದ ಅವರು ದೇಶದ ಅಭಿವೃದ್ಧಿಯಲ್ಲಿ ಪಾಲ್ದಾರರಾಗಿದ್ದಾರೆ, ಅವರು ದೇಶದ ಸುರಕ್ಷತೆಯಲ್ಲಿ ಕೊಂಡೋಗೋದ್ರಲ್ಲಿ ಅವರು ಪಾಲ್ದಾರರಾಗಿದ್ದಾರೆ ಅಂತ ಇವತ್ತು ನಾನು ಪ್ರತಿಯೊಬ್ಬ ಮತದಾರನಿಗೂ ಕೃತಜ್ಞತೆಯನ್ನು ಹೇಳಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ಮಲ್ಲೇಶ್ ಬಾಬು ಅವರು ಸ್ಪಂದಿಸ್ತಾರೆ ಅಂತ ಒಂದು ನಂಬಿಕೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಗ್ರಾಮೀಣ ಭಾಗದ ಮಣ್ಣಿನ ಮಗನಾಗಿ ಸಂಸದರ ಕೈಯಲ್ಲಿ ಕೆಲಸ ಮಾಡಿಸುವಂಥ ಜವಾಬ್ದಾರಿ ಜನರು ನಮಗೆ ಕೊಟ್ಟಾಗ, ಅಧಿಕಾರ ಕೊಟ್ಟಿಲ್ಲ, ಓಟ್ ಹಾಕಿಲ್ಲ, ನನ್ನ ಪ್ರೀತಿ ವಿಶ್ವಾಸದಿಂದ ಇವತ್ತು ನನ್ನ ನಂಬಿ ಮತ ಹಾಕಿದ್ದಾರೆ ಅಂತ ತಾವು ಹೇಳ್ತಾ ಇದ್ರೆ ಒಪ್ಕೊಳ್ತೀನಿ. ಖಂಡಿತವಾಗ್ಲೂ ನನ್ನ ಗ್ರಾಮೀಣ ಜಾಗದ ಜ- ಜನರಿಗೆ ಯಾವುದೇ ಒಂದು ರೀತಿಯಲ್ಲಿ ಸಹಕಾರ ಬೇಕು ಅಂತಂದ್ರೆ ಸಂಸದರ ಹತ್ರ ಹೋಗಿ ಅವ್ರ ಸಹಕಾರ ಕೊಟ್ಟು ಅವ್ರು ಕೆಲಸ ಮಾಡುವಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಅವ್ರು ಗೆಲ್ಲಿಕ್ಕೆ ನಾವು ಶತಾಯ ಗತಾಯ ಪ್ರಯತ್ನ ಮಾಡಿ ಹಗಲಿರುಳು ದುಡ್ದಂಥವ್ರು, ಅಂಥವ್ರಿಗೆ ಸಚಿವ ಸ್ಥಾನ ಸಿಗುತ್ತಂದ್ರೆ ಅದಕ್ಕಿಂತ ಊರಬ್ಬ ಇನ್ಯಾವುದೈತೆ ನಮಗೆ.